ಹಾಯ್ ಎಲ್ಲರಿಗೂ ನಮಸ್ಕಾರ. Welcome welcome to my Banashankari ಅಡುಗೆ ಮನೆ ಚಾನಲ್ಗೆ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೆ ಬಿಸಿ ಬಿಸಿ ಕಜ್ಜಾಯನ ಮಾಡಿಕೊಡೋದು ಹೇಗೆ ಅಂತ ತೋರ್ಸೋಕೆ ಬಂದೀನಿ. ನಾನು ಬೆಳಗ್ಗೆ ಹತ್ತು ಗಂಟೆ ಸುಮಾರು ಹತ್ತು ಗಂಟೆ ಟೈಮಿಗೆ ಅಕ್ಕಿನ ನೆನೆ ಹಾಕಿದ್ದೆ ನೋಡಿ. ಏನಿಲ್ಲ ಅಂದರೂ ನೀವೊಂದು ಏಳು ತಾಸಂತೂ ಅಕ್ಕಿ ನೆನೆಸ್ರಿ ಇವನ್ನ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಕಜ್ಜಾಯ ಬರ್ತವೆ. ಈ ಕಜ್ಜಾಯ ಮಾಡೋಕೆ ಬೇಕಾಗಿರೋದು ಇದೆ ನೋಡಿ ಮೇನು ಅಕ್ಕಿ ಹಿಟ್ಟು ನಮಗೆ ಕಜ್ಜಾಯ ಮಾಡೋಕೆ. ಇವಾಗ ಅದನ್ನು ನಾನೆಲ್ಲ ನೀರು ಬಸ್ದು ಒಂದು ಅರ್ಧ ಗಂಟೆ ಇದನ್ನು ಫ್ಯಾನಿನ ಗಾಳಿಗೆ ಇಟ್ಬಿಡಿ ಫ್ರೆಂಡ್ಸ್. ತೀರಾ ಡ್ರೈ ಆಗಬಾರ್ದು ಮತ್ತು ನೀರು ಇರಬಾರ್ದು ಅದ್ರಾಗ. ಆ ಟೈಪ್ ನೀವು ಇದನ್ನು ಹಿಟ್ಟು ಮಾಡ್ಕೋಬೇಕು. ನಾವು ಈಗ ನೋಡಿ ಇವಾಗ ಅರ್ಧ ಗಂಟೆ ನಾನು ಇದನ್ನು ಫ್ಯಾನಿನ ಗಾಳಿಗೆ ಆರಾಡ್ತೇನೆ ನೋಡಿ, ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಆಗಬೇಕು ಅಕ್ಕಿ ಅಂದರೆ. ಇದನ್ನು ಜಾಸ್ತಿ ಆದರೆ ಗಿರಣಿಗೆ ಕೊಡ್ತಾರೆ, ಆದರೆ ಇವಾಗ ಇದನ್ನು ಗಿರಣಿಗೆ ಹಾಕಂಗಿಲ್ಲ, ಯಾಕಂದ್ರೆ ಹಸಿ ಇರ್ತತಲ್ರಿ, ಹಾಗಾಗಿ ಗಿರಣಿಗೆ ಹಾಕಂಗಿಲ್ಲ ನಾನು. ಹಾಗಾಗಿ ಮಿಕ್ಸಿಯಾಗ ಮಾಡ್ಕೊಂಡು ಆಮೇಲೆ ನಂಗೆ ಸ್ವಲ್ಪ ಮಾಡಾಕತ್ತೇನೆ ನೋಡಿರಿ ನಾನು, ಅದಕ್ಕನ ಮಿಕ್ಸಿ ಮಾಡಿ ತೋರ್ಸಾಕತ್ತೇನೆ ನಿಮ್ಗೆ. ನೋಡಿರಿ ಈ ಥರ ಒಂದು ಅರ್ಧ ಗಂಟೆ ಅಷ್ಟೇ ಹಾಕಿಬಿಡಿ ಫ್ಯಾನಿನ ಗಾಳಿಗೆ, ಹಾರ್ಕೊಂಬಿಡ್ತಾವು. ಅದು ನೀವು ಅಕ್ಕಿನ ಮುಟ್ಟಿದಾಗ ನೀರು ಹಿಡಿಬಾರ್ದು ಮತ್ತು ಕೆಳಗೆ ನೀರು ಇರಬಾರ್ದು ರೀ, ಹಸಿ ಇರಬೇಕು ಅಕ್ಕಿ, ಆ ಟೈಪ್ ಆಗಬೇಕಾದ್ರೆ ಅಷ್ಟೇ. ಸಿಂಪಲ್ಲಾಗೆ ನೀವು ಕಜ್ಜಾಯ ಮಾಡ್ಕೋಬೋದು. ತುಂಬ ಟ್ರೆಡಿಷ್ನಲ್ ಆಗಿರುವಂಥ ರೆಸಿಪಿ ಫ್ರೆಂಡ್ಸ್ ಇದು. ನಾವೀಗ ಮಾಡೋದನ್ನು ಕಮ್ಮಿ ಮಾಡಿದ್ದೀವಿ. ಮತ್ತು ಇದನ್ನು ದೀಪಾವಳಿ ಹಬ್ಬ, ಲಕ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಹಿತ ನೈವೇದ್ಯಕ್ಕೆ ಮಾಡ್ತಾರೆ ಇದನ್ನು. ನಮ್ಮ ಸೈಡ್ ಕಮ್ಮಿ ನೋಡಿರಿ. ಇದು ಈ ಟ್ರೆಡಿಷ್ನಲ್ ಆಗಿರೋ ರೆಸಿಪಿನ ಭಾಳ ಅಂದ್ರೆ ಭಾಳ ಜನ ಕಮ್ಮಿ ಮಾಡಿದ್ದಾರೆ. ಇದು ಪಾರಂಪರಿಕವಾಗಿ ಬಂದಂತಹ ರೆಸಿಪಿ ಅಂತ ಹೇಳ್ತಾರೆ ಇದನ್ನು. ನೋಡಿರಿ ಈಗ ನಾನು ಅಕ್ಕಿ ತೋರ್ಸಕತ್ತೀನಿ. ಇವಾಗ ನೋಡಿ ಈ ಥರ ಆಗಿರ್ಬೇಕು, ಕೈಗೆ ಹತ್ತಬಾರ್ದು ಅದು ನೀರು, ಮತ್ತು ಹಸಿ ಇರಬೇಕು ಅಕ್ಕಿ. ಆವಾಗ ನೀವು ಅದು ತೆಗೆದು ನನಗೆ ಸಣ್ಣ ಜಾರಲ್ಲಿ ಮೂರು ಜಾರ್ ಆಗೋಷ್ಟಷ್ಟೇ ಅಕ್ಕಿ ನನಗೆ ಬೇಕಾಗಿತ್ತಲ್ಲ, ಅದಕ್ಕೆ ನಾನು ಸ್ವಲ್ಪನೇ ಅಕ್ಕಿ ನೆನೆ ಹಾಕಿದ್ದೆ. ನೀವು ಜನ ನೋಡ್ಕೊಂಡು ಹಾಕಬೇಕು. ಫಸ್ಟಿಗೆ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಬಂದ ಮೇಲೆ ನೀವು ಮತ್ತೊಂದು ಸಲ ಟ್ರೈ ಮಾಡಿ. ಒಮ್ಮೆಗೆ ಭಾಳ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾರಿಗೂ ಫಸ್ಟಿಗೆ ಒಂದನೇ ಸಲ ಏನೂ ಪರ್ಫೆಕ್ಟಾಗಿ ಬರೋದಿಲ್ಲ ಅಲ್ವಾ, ಹಾಗಾಗಿ ನಾ ಹೇಳೋದು. ನೋಡಿ ಇವಾಗ ಇದನ್ನು ನಾನು ಇಷ್ಟು ಸ್ಮೂತಾಗಿ ಹಿಟ್ಟಾಗುತ್ತೆ ಅಂದರೆ ಇದು ಇದನ್ನು ಸ್ವಲ್ಪ ಜರಡಿ ಇಟ್ಕೊಂಬಿಡಿ, ಯಾಕಂದರೆ ಮೇಲ್ಗಡೆ ಅದು ರವೆ ಇರುತ್ತಲ್ಲ ಬಂದುಬಿಡುತ್ತೆ. ಇವಾಗ ಅದು ಹಸಿ ಇರೋದ್ರಿಂದ ಸ್ವಲ್ಪ ರವಾನೂ ಬಂದಿರುತ್ತೆ, ಅದಕ್ಕೆ ಜರಡಿ ಹಿಡ್ಕೊಳ್ದೆ ಹಾಕಕ್ಕೆ ಹೋಗ್ಬೇಡ್ರಿ. ಎರಡೂ ಮಿಕ್ಸ್ ಆದರೆ ಚೆನ್ನಾಗಿ ಬರಲ್ಲ ಕಜ್ಜಾಯ. ಇವಾಗ ಇದನ್ನು ನೀವು ಜರಡಿ ಹಿಡ್ಕೊಂಡು ಒಂದು ಸೈಡು ಒಂದು ಪೇಪರು ಅಥವಾ ಒಂದು ಪ್ಲೇಟು ಇದ್ದರೆ ದಬ ಹಾಕಿ ಮುಚ್ಚಿಟ್ಬಿಡಿ, ಇದನ್ನು ಓಪನ್ ಮಾಡಿ ಇಡಬೇಡ್ರಿ. ನೆಕ್ಸ್ಟು ಒಂದು ಅರ್ಧ ಕೆ ಜಿಯಷ್ಟು ನಾನು ಬೆಲ್ಲ ತೊಗೊಂಡಿದ್ದೆ, ಅದನ್ನು ನೀರು ಹಾಕಿ ಪಾನಕ ಮಾಡ್ಕೊಳಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಒಣ ಕೊಬ್ಬರಿ, ಒಂದೆರಡು ಏಲಕ್ಕಿ ಕಾಯಿನೂ ಸಹ ಮಿಕ್ಸಿ ಮಾಡಿ ಇಟ್ಕೊತೀನಿ ನೋಡಿರಿ ನಾನು. ಇದನ್ನು ಪುಡಿ ಪೌಡ್ರ್ ಬೇಕಾಗ್ತದೆ ಅದು. ಈ ಕಡೆ ನೋಡಿರಿ ಪಾನಕ ಬಂದುಬಿಡ್ತು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಒಂದು ಪ್ಲೇಟ್ನಲ್ಲಿ ಹಾಕ ಹೆಂಗೆ ಪಾನಕ ಬರಬೇಕು ಅಂದರೆ ಈಗ ತೋರಿಸ್ತೀನಿ ನೋಡಿರಿ ನಾನು. ಈ ಥರ ನೋಡಿ ನೀರು ಹಾಕ್ಕೊಂಡು ನೀರಿಗೆ ಹಾಕಿದ ತಕ್ಷಣ ಈ ಥರ ಉಂಡೆ ಆಗಿಬಿಡುತ್ತೆ ಅದು. ಅವಾಗ ರೆಡಿ ಆಗೈತಿ ನಿಮಗೆ ಪಾನಕ ಅಂತ ಅರ್ಥ. ಆ ರೆಡಿಯಾಗಿರೋ ಪಾನಕಕ್ಕನ ನಾವು ಆವಾಗ ಏನು ಮಾಡಿಟ್ಕೊಂಡಿದ್ವಲ್ಲ ರೈಸ್ ಪೌಡ್ರ್, ಅಕ್ಕಿ ಪೌಡ್ರ್ ಇರ್ತೈತಲ್ಲ, ಅದನ್ನು ಹಾಕ್ಬಿಡ್ಬೇಕು ನೋಡಿರಿ. ನೋಡಿರಿ, ಇವಾಗ ನಾನು ಅಕ್ಕಿ ಪೌಡ್ರ್ ಹಾಕಿದೆ. ಇದಕ್ಕೇ ನಾನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಕೊಬ್ಬರಿ ಮತ್ತು ಏಲಕ್ಕಿ ಕಾಯಿ ಪುಡಿನೂ ಸಹಿತ ನಾನು ಇದಕ್ಕೆ ಹಾಕ್ಬಿಡ್ತೇನೆ ನೋಡಿ. ನೋಡಿ, ಈ ಥರ ಹಾಕಿ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಹಾಕಿ, ಏಲಕ್ಕಿ ಪುಡಿ ಹಾಕಿರೋದ್ರಿಂದ ನಿಮಗೆ ಶುಂಠಿ ಹಾಕೋ ಅವಶ್ಯಕತೆ ಇಲ್ಲ. ಇದಕ್ಕೆ ಶುಂಠಿ ಏನು ಬೇಡ ಅಂತ ಹೇಳ್ತೀನಿ ನೋಡಿರಿ. ಇದನ್ನು ನೀಟಾಗಿ ನೀವು ಕೈಯಾಡ್ಕೊತ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಹಾಕ್ಬೇಕು ನೋಡಿರಿ. ಬಿಳಿ ಎಳ್ಳು ಹಾಕಾಕತ್ತೇನೆ ನೋಡಿರಿ ನಾನು ಇದಕ್ಕೆ. ನಮ್ಮ ರಾಜ್ಕುಮಾರ್ ಸರ್ ಒಂದು ಹಾಡು ಹೇಳಿದ್ದಾರೆ, ನಿಮಗೆ ನೆನಪಿರ್ಬೇಕಲ್ವಾ? ಬಿಸಿ ಬಿಸಿ ಕಜ್ಜಾಯ ಬಿಸಿ ಬಿಸಿ ಕಜ್ಜಾಯ ಮಾಡಿ ಕೊಡುವೆ ನಾನು ತಗೋ ತಿನ್ನು ಅಂಥೇಳಿ. ತುಂಬ ಅಂದರೆ ತುಂಬ ಟ್ರೆಡಿಷ್ನಲ್ ರೆಸಿಪಿ ಫ್ರೆಂಡ್ಸ್ ಇದು. ಭಾಳ ಮಾಡ್ತಿದ್ರಂತ ಅವಾಗ, ಇವಾಗ ಕಮ್ಮಿ ಮಾಡಿದ್ದಾರೆ. ಇದು ಮಾಡೋದು ಸ್ವಲ್ಪ ಕಷ್ಟ, ಆದರೆ ಕಜ್ಜಾಯ ಟೇಸ್ಟ್ ನೋಡಿದರೆ ನೀವೇ ಅನ್ಕೊತೀರ ನೋಡಿ. ಇವಾಗ ಅದು ಅಳುಕಾಗೈತಿ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಅರ್ಧ ಗಂಟೆ ಬಿಟ್ಬಿಡಿ ಅದನ್ನು. ನೆಕ್ಸ್ಟ್ ನೋಡಿ, ಅರ್ಧ ಗಂಟೆ ಬಿಟ್ಟ ಮೇಲೆ ಈ ಥರ ಆಗಿರ್ತೈತೆ ಅದು. ಅರ್ಧ ಗಂಟೆ ಬಿಟ್ಟು ಈ ಥರ ನೀವು ನೋಡಿ, ನಿಮಗೆ ಅತಿ ಗಟ್ಟಿ ಗಟ್ಟಿ ಆಯಿತು ಅಂದರೆ ಒಂದು ಸ್ವಲ್ಪ ನಾದ್ಕೊಳ್ಳಿ, ಪರವಾಗಿಲ್ಲ. ಒಂದು ಸ್ವಲ್ಪ ನಾದ್ಕೊಂಡು ಸಣ್ಣ ಸಣ್ಣ, ಈಗ ಸಣ್ಣ ಸಣ್ಣ ನೀವು ಇದನ್ನು ಮಾಡ್ತಿರಲ್ಲ, ನಿಪ್ಪಟ್ಟು ಮಾಡ್ತಿರಲ್ಲ, ಆ ಟೈಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಲೋಟ ತೊಗೊಂಡು ಅದಕ್ಕೇ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಅದಕ್ಕೊಂದು ರಬ್ಬರ್ ಹಾಕ್ಕೊಂಡು ಲೋಟದಾಗ ತಟ್ಕೊಳಕತ್ತೀನಿ. ನೀವು ಬಾಳೆದೆಲೆ ನನಗೆ ಸಿಗಲಿಲ್ಲ ಇಲ್ಲಿ ಇವತ್ತು, ಹಾಗಾಗಿ ನಾನು ಈ ಥರ ಮಾಡಿ ತೋರ್ಸಾಕತ್ತೀನಿ. ನೀವು ಬಾಳೆದೆಲೆ ಇದ್ದರೆ ಬಾಳೆದೆಲೆಗೆ ಎಣ್ಣೆ ಹಚ್ಕೊಳ್ಳಿ, ಕೈಗೆ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆಯಾಗನ ಮಾಡ್ಬೇಕು ನೋಡ್ರಿ ಇದನ್ನು. ಫುಲ್ ಎಣ್ಣೆ ಹಚ್ಕೋಬೇಕು ನೀವು ಅದಕ್ಕೆ. ಹಂಗಿದ್ರೆ ನೀವು ಕಜ್ಜಾಯ ಉಬ್ಬಿ ಬರ್ತಾವು, ಚೆನ್ನಾಗಿ ಬರ್ತಾವು, ತುಂಬ ಸ್ಮೂತಾಗಿ ಬರ್ತಾವು ನೋಡಿರಿ. ಬೇಕಾದ್ರೆ ನೀವು ಒಂದ್ಸಲ ಮಾಡಿ ನೋಡಿರಿ. ನೆಕ್ಸ್ಟ್ ದೀಪಾವಳಿಗೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಮಾಡಿ ಹೇಳ್ತೀರಿ ನೋಡಿರಿ. ಇವಾಗ ನಾನು ಕಜ್ಜಾಯ ಹಾಕಿದ್ದೆ ನೋಡಿರಿ, ಯಾವ ಥರ ಉಬ್ಬಿದವು ಅಂತ. ಒಂದ್ಸಲ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಕತ್ತಿ.
ಇದನ್ನು ಮೀಡಿಯಮ್ ಫ್ಲೇ ಇಟ್ಟು ನೀವು ಕರ್ಕೊಳ್ಳಿ.
ಕಜ್ಜಾಯ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ.
ಯಾಕಂದ್ರೆ ಜೋರಿಟ್ರೆ ಜೋರಿಟ್ರೆ ಬೇಗ ಕೆಂಪಾಗಿ ಬಿಡ್ತಾವೆ ರೀ, ಒಳಗೆ ಸರಿಯಾಗಿ ಬೆಂದಿರಲ್ಲ ಅವು.
ಮಾಡೋದು ಸ್ವಲ್ಪನೇ ಕಷ್ಟ ಅಷ್ಟೇ, ಸರಿಯಾದ ಅಳತೆಯಲ್ಲಿ ಮಾಡಿದರೆ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್.
ನೀವು ಒಂದ್ಸಲ ಕಜ್ಜಾಯ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ನೆಕ್ಸ್ಟ್ ಮತ್ತೆ ಸಿಗ್ತೀನಿ, ಬಾಯ್.
ಮತ್ತೆ ಸಿಗ್ತೀನಿ, ಬಾಯ್.